ಬ್ಯಾಂಕ್ನ ವ್ಯವಸ್ಥಾಪಕರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂತಹ ಅಧಿಕಾರಿ ವರ್ಗದವರೇ, ಆತ್ಮೀಯರೇ, ಬ್ಯಾಂಕ್ಗಳಿಂದ ಸಾಕಷ್ಟು ಸವಲತ್ತುಗಳು ಇದಾವೆ. ಈಗ ಆ ಸವಲತ್ತುಗಳಿಗೆ ನಮ್ಗೆ ತಿಳುವಳಿಕೆ ಇಲ್ಲ ಅಷ್ಟೇ. ನಾವು ಒಂದ್ ಸ್ವಲ್ಪ ತಿಳುವಳಿಕೆಯನ್ನ ತಿಳ್ಕೊಂಡಿದೀವಿ ಅಂತ ಹೇಳಿದ್ರೆ ಬ್ಯಾಂಕ್ಗಳು ಸಾಕಷ್ಟು ಸವಲತ್ತುಗಳನ್ನ ಕೊಡ್ತಾ ಇದಾವೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿನಿತ್ಯ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಬ್ಯಾಂಕ್ಗಳಲ್ಲಿ ದುಡ್ಡನ್ನು ಇಡ್ತೀವಿ, ದುಡ್ಡನ್ನು ತೆಗಿತೀವಿ, ಸಾಲ ತಗೊಂತೀವಿ, ಸಾಲ ಮರುಪಾವತಿ ಮಾಡ್ತೀವಿ. ಸೊ ಈ ಎಲ್ಲ ಪ್ರೋಸೆಸ್ಗಳನ್ನ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬ್ಯಾಂಕ್ಗಳು ಸಹ ಸಾಕಷ್ಟು ಸೌಲಭ್ಯಗಳನ್ನ ಕೊಟ್ಟಿರ್ತವೆ. ನಾವು ಅವನ್ನ ಉಪಯೋಗಿಸ್ಕೋಬೇಕು, ತಿಳ್ಕೋಬೇಕು. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಆ ಬ್ಯಾಂಕ್ನ ಸಾಕ್ಷರತೆ ಇಲ್ಲ ನಮ್ಮಲ್ಲಿ, ಅದರ ತಿಳುವಳಿಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬ್ಯಾಂಕ್ನಲ್ಲಿ ಇರ್ತಕ್ಕಂಥವ್ರು ಸ್ಟಾಫ್ ಕಡಿಮೆ, ಅವರು ಕೆಲಸದಲ್ಲೇನೆ 24x7 ಮುಳುಗೋಗಿರ್ತಾರೆ. ನಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ಆಗೋದಿಲ್ಲ ಅವ್ರಿಗೆ. ಸೊ ಆದ್ರೆ ಇತ್ತೀಚೆಗೆ ಏನಪ್ಪಾ ಅಂತ ಹೇಳಿದ್ರೆ ಸಾಕಷ್ಟು ಸರ್ಕಾರಿ ಸ್ಕೀಮ್ಸ್ ಅನ್ನು ತಂದಿದ್ದಾರೆ. ಅದರಿಂದ ಅಂತ ಸಂದರ್ಭದಲ್ಲಿ ಇತ್ತೀಚೆಗೆ ಒಂದು ಪ್ರಮುಖವಾದಂತಹ ಒಂದು ಎರಡು ಸ್ಕೀಮ್ಸ್ ಅನ್ನ ನಾವು ನಿಮ್ಗೆ ಹೇಳ್ತೀವಿ. ಸಾರ್ ಹೇಳಿದ್ದಾರೆ ಈಗಾಗ್ಲೇ, ನಾನು ಅದನ್ನ ಒಂದು ಸ್ವಲ್ಪ ಸರಳವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಟೀ ಕಾಫಿ ಕುಡಿದು ಒಂದು ಹೋಟ್ಲಲ್ಲಿ ಒಂದು ಬಿರಿಯಾನಿ ತಿಂದ್ರೆ ನಾವು ಮುಗ್ದೋಗ್ತಕ್ಕಂತಹ ದುಡ್ಡು ಒಂದು 400 ರೂಪಾಯಿಯನ್ನ ನೀವು ವರ್ಷಕ್ಕೆ ನಿಮ್ಮ ಅಕೌಂಟ್ ಅಲ್ಲಿ ಒಂದ್ 3-4 ಸಾವಿರ ರೂಪಾಯಿ ಯಾವುದೋ ಒಂದು ರೀತಿಯಲ್ಲಿ NREG ದುಡ್ಡು ಬರುತ್ತೆ ನಿಮ್ಗೆ, ಹಾಲಿಂದ ದುಡ್ಡು ಬರುತ್ತೆ. ಈಗ ಎಲ್ಲಾನು ಏನಪ್ಪಾ ಅಂತ ಹೇಳಿದ್ರೆ ನಿಮ್ಗೆ DBT ಮಾಡಿರೋದ್ರಿಂದ ಪ್ರತಿಯೊಂದು ದುಡ್ಡು ಸರ್ಕಾರದಿಂದ ಬರ್ತಕ್ಕಂಥದ್ದು, ಬೇರೆ ಸಂಸ್ಥೆಗಳಿಂದ ಬರ್ತಕ್ಕಂಥದ್ದು, ಎಲ್ಲಾ ದುಡ್ಡುಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಬ್ಯಾಂಕ್ ಖಾತೆಗೆ ಹಾಕ್ತಾರೆ. ಅದರಲ್ಲಿ ಬರ್ತಕ್ಕಂಥ ಬಡ್ಡಿ ದುಡ್ಡೇ ಸಾಕು ನಿಮ್ಗೆ, ಏನೋ ಈ 436 ರೂಪಾಯಿ ಕಟ್ಟಾಗ್ಲಿಕ್ಕೆ. ಸೊ ನೀವು ಏನಪ್ಪಾ ಅಂತ ಹೇಳಿದ್ರೆ ನೀವು ಹೋಗ್ಬಿಟ್ಟು ನಿಮ್ಮ ಆಧಾರ್ ನಂಬರ್ ಹೇಳಿ, ನಿಮ್ ವಿಲ್ಲಿಂಗ್ನೆಸ್ ಅನ್ನ ನನಗೆ ನನ್ನ ಸಮ್ಮತಿ ಇದೆ ಅದನ್ನ ಕಟ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಅಂತದೊಂದು ಈ ಮಾತು ಹೇಳಿದ್ರೆ ಸಾಕು. ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕ್ ಖಾತೆಯಿಂದ ಡೈರೆಕ್ಟ್ ಡೆಬಿಟ್ ಆಗ್ತಕ್ಕಂತಹ ಒಂದು ಆಟೋ ಡೆಬಿಟ್ ಅನ್ನ ಇದ್ ಮಾಡ್ತಾರೆ. ವರ್ಷ ವರ್ಷ ಏನಾಗುತ್ತೆ ಅಂದ್ರೆ 430 ರೂಪಾಯಿ 436 ರೂಪಾಯಿ ಕಟ್ಟಾಗುತ್ತೆ. ಅದು ಯಾವಾಗ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ನಾವು ಸಹಜ ಸಾವನ್ನ ಹೊಂದಿದ್ರು ಸಹ ಅಥವಾ 436 ರೂಪಾಯಿ ಹಾಕೋದ್ರಿಂದ ಫಾರ್ ಎಕ್ಸಾಂಪಲ್ಗೆ ನಿಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ಇಂಥವ್ರು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಮಾಡಿಸ್ಬೋದು. ಈಗ ನಾನು ಸರ್ಕಾರಿ ಅಧಿಕಾರಿ ಆಗಿದ್ರು ಸಹ ನಾನು ಕೂಡ ನನ್ನ ಅಕೌಂಟ್ ಇಂದ 436 ರೂಪಾಯಿ ಕಟ್ಟಾಗತ್ತೆ ನಾನು. ಸೊ ಏನಾಗುತ್ತೆ ಫಾರ್ ಎಕ್ಸಾಂಪಲ್ಗೆ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತು, ಗುಟ್ಲೂರ್ ಶಿವಣ್ಣ ಏನು ಇಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ರು. ಏನಾಯ್ತು ಅವ್ರಿಗೆ, ಇದ್ದಕ್ಕಿದ್ದಂಗೆ ಅಕಸ್ಮಾತ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು. ಅವ್ರದ್ದೆಲ್ಲ ನಾವು ಎಲ್ಲ ವಾಟರ್ ಮ್ಯಾನ್ಗಳದ್ದು ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ 436 ರೂಪಾಯಿ 436 ರೂಪಾಯಿ ಕಟ್ಟಾಗಂಗೆ ಮಾಡಿಸಿದ್ವಿ. ಅದರಿಂದ ಈಗ ಏನಾಯ್ತು ಅಂತ ಹೇಳಿದ್ರೆ ಇವತ್ತು 2 ಲಕ್ಷ ರೂಪಾಯಿ ಅವ್ರಿಗೆ ಬೆನಿಫಿಟ್ ಸಿಗ್ತಾ ಇದೆ. ಇದೊಂದು ಇನ್ಶೂರೆನ್ಸ್ ಸ್ಕೀಮ್ ಆಗಿರೋದ್ರಿಂದ ಅವರು ಅಕಸ್ಮಾತ್ ಆದಾಗ ಅವ್ರನ್ನ ನಂಬ್ಕೊಂಡಿರ್ತಕ್ಕಂಥ ಕುಟುಂಬ ವರ್ಗಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು 2 ಲಕ್ಷ ರೂಪಾಯಿ ಒಂದು ದೊಡ್ಡ ಮೊತ್ತನೇ ಸಿಗುತ್ತೆ. ಹಾಗೆಯೇ 20 ರೂಪಾಯಿ, 20 ರೂಪಾಯಿ ವರ್ಷಕ್ಕೆ 20 ರೂಪಾಯಿ, ಅದು ನಮ್ಗೆ ಏನೇನೋ ಅಲ್ಲ, ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿರಲ್ಲ ಇದಷ್ಟೇ, ಅದಕ್ಕೋಸ್ಕರ ಸುಮ್ಮನೆ ಇದ್ದೋಗಿರ್ತೀವಿ. ಆ 20 ರೂಪಾಯಿಯನ್ನ ನಮ್ಮ ಅಕೌಂಟ್ ಇಂದ ಕಟ್ಲಾಗ್ಲಿಕ್ಕೆ ಹೇಳ್ಬಿಟ್ರೆ ಆ 20 ರೂಪಾಯಿಂದ ನಮ್ಗೆ ಅಕಸ್ಮಾತ್ ಆಗಿ ನಾವೇನಾದ್ರೂ ನಾವು ಕರೆಕ್ಟ್ ಆಗಿ ನಡ್ಕೊಂಡು ಹೋಗ್ತಾ ಇರ್ತೀವಿ. ಅರ್ಲಿ ಮಾರ್ನಿಂಗ್ ಎಷ್ಟೋ ಜನ ವಾಕ್ ಹೋಗ್ತಾ ಇದ್ದಾಗ ಬೇರೆ ಕಡೆಯಿಂದ ಗಾಡಿಗಳು ಬಂದು ಗುದ್ಬಿಟ್ಟಿರ್ತಕ್ಕಂಥದ್ದಿದೆ, ಕೈಯೋ ಕಾಲೋ ಮುರ್ಕೊಂತು, ಏನೋ ಹೆಚ್ಚು ಕಡಿಮೆ ಆಯ್ತು ಅಂತ ಸಂದರ್ಭದಲ್ಲಿ ಆ 20 ರೂಪಾಯಿ ನಾವು ಕಟ್ತಾ ಇರ್ತೀವಲ್ಲ, ಆ 20 ರೂಪಾಯಿಗೆ ವರ್ಷಕ್ಕೆ 20 ರೂಪಾಯಿ ಕಟ್ತಾ ಇರೋದಕ್ಕೆ 2 ಲಕ್ಷ ರೂಪಾಯಿ ಬರ್ತದೆ. ಅದರಿಂದ ಎಲ್ಲ ಸಾರ್ವಜನಿಕರು ಸೊ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಇವ್ರು ಇರ್ತಾರೆ ಇಲ್ಲಿ ಬ್ಯಾಂಕ್ ಅವರು ಬಿಸಿ ಇದ್ರು BCಗಳಿರ್ತಾರೆ. ಆ BCಗಳ ಹತ್ರ ಹೋಗ್ಬಿಟ್ಟು ನೀವು ಬ್ಯಾಂಕ್ ಕರಸ್ಪಾಂಡೆನ್ಸ್ ಅಂತ ಹೇಳ್ಬಿಟ್ಟು ಒಂದು ಮಿಷಿನ್ ಇಟ್ಕೊಂಡು ಕುತ್ಕೊಂಡಿರ್ತಾರಲ್ಲ ಅವರು BCಗಳು, ಅವ್ರ ಹತ್ರ ಹೋಗ್ಬಿಟ್ಟು ನೀವೇನು ಅಂತ ಹೇಳಿದ್ರೆ ನಂದು 20 ರೂಪಾಯಿ ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಳ್ಳಿ, 436 ರೂಪಾಯಿ ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂದ್ರೆ ನಿಮ್ಮ ಆಧಾರ್ ನಂಬರ್ ಹಾಕ್ಬಿಟ್ಟು ಅವರು ನಿಮ್ಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಆಟೋ ಡೆಬಿಟ್ ಆಗ್ತಕ್ಕಂಥ ಚಾಲು ಮಾಡ್ಕೊಡ್ತಾರೆ. ಅದರಿಂದ ಎಲ್ಲರೂ ಮಾಡಿಸ್ಕೋಬೇಕು. ಅದಲ್ಲದೆ ಅಟಲ್ ಪೆನ್ಷನ್ ಯೋಜನೆ ಅಂತ ಒಂದಿದೆ, ಅದನ್ನು ಗೌರ್ಮೆಂಟ್ ಸ್ಕೀಮೇ. ಸೊ ಅಟಲ್ ಪೆನ್ಷನ್ ಸ್ಕೀಮ್ ಅಂತ ಹೇಳಿದ್ರೆ ನಮ್ಗೆ 60 ವರ್ಷಗಳ ನಂತರ ನಮ್ಗೆ ಏನಾಗಿರ್ತೀವಿ ಅಂತ ಹೇಳಿದ್ರೆ ನಾವು ದೈಹಿಕವಾಗಿ ದುರ್ಬಲರಾಗಿರ್ತೀವಿ, ಕೂಲಿನಾಲಿ ಮಾಡಕ್ಕೆ ಶಕ್ತಿ ಇರೋದಿಲ್ಲ. ಅಂತ ಸಮಯದಲ್ಲಿ ನಮ್ಗೇನಂತ ಹೇಳಿದ್ರೆ ನಮ್ಮನ್ನ ಸಾಕ್ಲಿಕ್ಕೆ ಬೇರೆ ಯಾರು ಇಲ್ಲ ಅಂತ ಹೇಳಿದ್ರು ಸಹ ಒಂದು ಪೆನ್ಷನ್ ರೀತಿಯಲ್ಲಿ ಪ್ರತಿ ತಿಂಗಳ ತಿಂಗಳ ಬರ್ತದೆ. ಅದಕ್ಕೆ ನೀವು ಬ್ಯಾಂಕ್ ಅಲ್ಲಿ ಹೋದ್ರೆ ನಿಮ್ಗೆ 18 ವರ್ಷದಿಂದ 40 ವರ್ಷದವರೆಗೂ ಆ ಒಂದು ಸ್ಕೀಮ್ ಅನ್ನ ಮಾಡ್ಕೋಬಹುದು. ನಿಮ್ಗೊಂದು ಲಿಮಿಟೆಡ್ ಅಮೌಂಟ್ ಅನ್ನ ಹೇಳ್ತಾರೆ, ಯಾವ್ಯಾವ ವಯಸ್ಸಿನಲ್ಲಿ ಇದ್ರೆ ಎಷ್ಟು ಅಮೌಂಟ್ ನೀವು ಕಟ್ಟಬೇಕು ಅಂತ. ಅಂತದ್ದೊಂದು ಮಾಡ್ಕೊಂಡಿದ್ರೆ ನಿಮ್ಗೆ ತಿಂಗಳ ತಿಂಗಳ 5-5 ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ. ಎಲ್ಲಿವರೆಗೂ ಬರುತ್ತೆ? ನಾವು 40 ವರ್ಷ ಇರುವವರೆಗೂ ಕಟ್ಟಬೇಕಾಗತ್ತೆ ಅಷ್ಟೇ. ನಾವು ಸಾಯೋ ತನಕ 60 ವರ್ಷದವರೆಗೂ ಕಟ್ಟಬೇಕು ನಮ್ಗೆ. ನಾವು ಸಾಯೋ ತನಕ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಬದುಕಿರೋವರೆಗೂ ನಮ್ಗೆ 5-5 ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತಾರೆ. ಅಲ್ಲದೆ ನೀವು ನಿಮ್ದೊಂದು ಜೋಬಲ್ಲಿ ಡೆಬಿಟ್ ಕಾರ್ಡ್ ಇಟ್ಕೊಂಡಿರ್ತಾರ, ATM card ಅಂತೀವಲ್ಲ, ಆ ATM card ಅನ್ನ ನಮ್ಮಲ್ಲಿ ದುಡ್ಡು ನಮ್ಮ ಅಕೌಂಟ್ ಅಲ್ಲಿ ಎಷ್ಟೋ ಒಂದಷ್ಟು ದುಡ್ಡಿರುತ್ತೆ. ಪ್ರತಿಯೊಬ್ರು ನಾವ್ ಈಗ ಫೋನ್ ಪೇ ಯೂಸ್ ಮಾಡೋದಾಗ್ಬಿಟ್ಟಿದೀವಿ, ನಮ್ ಕಾರ್ಡ್ ಅನ್ನ ಯೂಸ್ ಮಾಡ್ತಾ ಇಲ್ಲ. ನಮ್ ಕಾರ್ಡ್ ಅನ್ನ ನಾವು ಯೂಸ್ ಮಾಡ್ತಂತ ಸಂದರ್ಭದಲ್ಲಿ ನಾವೇನಾದ್ರೂ ನ್ಯಾಚುರಲ್ ಡೆತ್ ಆದ್ರೂ ಸಹ ಅದರಿಂದ ನಮ್ಗೆ 2 ಲಕ್ಷ ರೂಪಾಯಿ ಕೊಡ್ತಾರೆ. ಈಗ ನಮ್ಮ ಶಿವಣ್ಣ ಅಂತ ಆಗ್ಲೇ ಹೇಳಿದ್ನಲ್ಲ ವಾಟರ್ ಮ್ಯಾನು, ಅವ್ರು ಯೂಸ್ ಮಾಡಿಲ್ಲ ಒಂದ್ ತಿಂಗಳು. ಒಂದ್ ವೇಳೆ ಏನಾದ್ರೂ ಅವ್ರು ಯೂಸ್ ಮಾಡಿದ್ರೆ ಅವ್ರಿಗೆ ಏನ್ ಮಾಡ್ತ ಮತ್ತೆ 2 ಲಕ್ಷ ರೂಪಾಯಿ ಅದ್ರ ಕಡೆಯಿಂದ ಸಿಗ್ತಾ ಇತ್ತು. ಆದ್ರಿಂದ ಪ್ರತಿ ತಿಂಗಳು ನೀವೇನ್ ಮಾಡ್ತೀರಾ, ಇವತ್ತು ಟೀ ಅಂಗಡಿಯಲ್ಲಿ ಕೂಡ ಏನಿದೆ ಸ್ವೀಪಿಂಗ್ ಮಿಷಿನ್ಸ್ ಇದ್ದಾವೆ, ಸ್ವೀಪಿಂಗ್ ಮಿಷಿನ್ಸ್ ಕೂಡ ಇದಾವೆ. ಸೊ ತರಕಾರಿ ಅಂಗಡಿಗಳಲ್ಲಿ ಕೂಡ ಇದಾವೆ. ಯಾವುದೇ ಅಂಗಡಿಗೆ ಹೋದ್ರೂ ಇದೆ. 50 ರೂಪಾಯಿ ನೀವು ಏನಾದ್ರೂ
Petrol pump.
ವ್ಯಾಪಾರ ಮಾಡಿದ್ರು ಕೂಡ ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ ಆ ಕಾರ್ಡ್ ಇಂದ ಸ್ವೀಪ್ ಮಾಡಿಸಿ. ಇವೆಲ್ಲ ಪ್ರತಿನಿತ್ಯ ನಾವು ಖರ್ಚು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಯೂಸ್ ಮಾಡ್ತಕ್ಕಂಥ ಈ ಸಿಚುವೇಶನ್ಸ್ ಇವು. ಇಂಥ ಇವುಗಳನ್ನ ಮಾಡಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ನಾವು ಕಷ್ಟ ಕಾಲದಲ್ಲಿದ್ದಂಥ ಸಂದರ್ಭದಲ್ಲಿ, ನಮ್ಮ ಕುಟುಂಬ ಕಷ್ಟ ಕಾಲದಲ್ಲಿದ್ದಂಥ ಸಂದರ್ಭದಲ್ಲಿ ಇವು ಒಂದ್ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಸಹಾಯವನ್ನ ನಮ್ಗಾಗತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಏನ ನಮ್ಮ ಪಂಚಾಯತಿ ಸಿಬ್ಬಂದಿಗಳಿದ್ದೀರಾ, ನೀವೆಲ್ಲರೂ ಸಹ ಎಲ್ಲ ಹಳ್ಳಿಗಳಲ್ಲೂ ಸಹ ಪ್ರತಿಯೊಬ್ಬ ಕುಟುಂಬಕ್ಕೂ ಸಹ ಈ ಮಾಹಿತಿಯನ್ನ ತಲುಪಿಸ್ಬೇಕು. ಶ್ರೀಶಕ್ತಿ ಸಂಘಗಳು ಏನಿದಾವಮ್ಮ, ನಿಮ್ಮ ಶ್ರೀಶಕ್ತಿ ಸಂಘಗಳು NBK ಮತ್ತು ನೀವು ಇವರಿದ್ದೀರಲ್ಲ, ನೀವೆಲ್ಲಾನು ಸಹ ಎಲ್ಲಾ ಮೀಟಿಂಗ್ಗಳು ಬಂದಾಗ BCನ ಅಲ್ಲೇ ಕರೆದ್ಬಿಟ್ಟು ಅಲ್ಲೇನೆ ಎನ್ರೋಲ್ ಮಾಡಿಸ್ಬೇಕು. ಈ ಎಲ್ಲಾ ಸ್ಕೀಮ್ಸ್ಗೂ ಎನ್ರೋಲ್ ಮಾಡಿಸಿದ್ರೆ ಆಗತ್ತೆ. ಸೊ ಈಗ ಮತ್ತೊಂದು ಏನಂತ ಹೇಳಿದ್ರೆ, ಬ್ಯಾಂಕ್ನವ್ರಿಗೆ ಇದ್ ಮಾಡ್ತಕ್ಕಂಥದ್ದು, ಪ್ರತಿ ದಿವಸ ಬರ್ತಕ್ಕಂಥವ್ರು ಬ್ಯಾಂಕ್ ಸಿಬ್ಬಂದಿ ಬ್ಯಾಂಕ್ಗೆ ಬರ್ತಾರಲ್ಲ, ಪ್ರತಿ ದಿವಸ ಬಂದವ್ರನ್ನ ಇದು ಎನ್ರೋಲ್ ಮಾಡಿಸ್ಬಿಟ್ರೆ ಸುಮಾರು ಎನ್ರೋಲ್ ಆಗತ್ತೆ.
ಅದಕ್ಕೆ ಸರ್, ಅದಕ್ಕೆ ನಾವೆಲ್ಲ ಅವೇರ್ನೆಸ್ ಅದಕ್ಕೆ ಪಬ್ಲಿಕ್
ಅಲ್ಲ, ನಾನು ಅಂತಿರೋದು ಅವೇರ್ನೆಸ್ ಬಗ್ಗೆ ಅಲ್ಲ.
ಅವೇರ್ನೆಸ್ ಬಗ್ಗೆ.
ಸೊ ಈಗ ನಾವು ಅಂತ ಒಬ್ಬ BC ಅವ್ರನ್ನ ಏನಂತ ಹೇಳಿದ್ರೆ, ಇದೇ ಕೆಲಸಕ್ಕೆ ಬ್ಯಾಂಕ್ ಬರ್ತಕ್ಕಂಥ ವ್ಯಕ್ತಿ ವಿತ್ ಆಧಾರ್ ಕಾರ್ಡ್ ನಂಬರ್ ತರ್ತೇ ತರ್ತಾರೆ.
ಅವ್ರು ಬ್ಯಾಂಕಲ್ಲಿ ಇದ್ದು ಕೂತ್ಕೊಂಡು ಕೆಲಸ ಮಾಡೋದು.
ನನಗ್ ಗೊತ್ತಿದ್ದ ಮಟ್ಟಿಗೆ ನಾನ್ ನೋಡಿದಂತ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಬ್ಯಾಂಕ್ ಹತ್ರನೇ ಅವ್ರು ಇರ್ತಾರೆ, ಇಲ್ಲ ಊರಲ್ಲಿ ಹತ್ರ ಇರ್ತಾರೆ.
ಏನಾದರೂ ಇದ್ರೆ ಈಗ.
ಸೊ ಇದೊಂದು ಸಜೆಷನ್ ಅಷ್ಟೇ.
ಶೂರ್ ಶೂರ್ ಮಾಡೋಣ.
ಸೊ ನೀವು ಮಾಡಿದ್ದೆ ಆದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಸುಮಾರು ಜನರನ್ನ ತಲುಪುತ್ತೆ. ಸೊ ಆಮೇಲೆ ಎಷ್ಟೋ ಜನಕ್ಕೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವು ಈಗ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಈ ಎಲ್ಲಾ ಸ್ಕೀಮ್ಸ್ ಅಲ್ಲೂ ಸೇರಿದ್ರು ಸಹ ಡೆತ್ ಆಗಿರ್ತಕ್ಕಂತ ಇದು ಡೆತ್ ಸರ್ಟಿಫಿಕೇಟ್ ತಗೊಂಡು ಕ್ಲೈಮ್ಗೆ ಬ್ಯಾಂಕ್ ಅನ್ನ ಸಂಪರ್ಕಿಸೋದಲ್ಲ. ನಾವು ಮೂಲತಃ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸಾಕಷ್ಟು ಇನ್ಶೂರೆನ್ಸಸ್ ಅನ್ನ ಕಟ್ಟಿರ್ತೀವಿ. ಆದ್ರೆ ನಾವೇನ್ ಮಾಡ್ತೀವಿ, ಬ್ಯಾಂಕ್ ಮ್ಯಾನೇಜರ್ ಕನಸು ಬರಲ್ಲ ನಮ್ಮ ಮನೆ ಹತ್ರ ಬರೋದಕ್ಕೆ. ಬ್ಯಾಂಕ್ ಅನ್ನ ಸಂದರ್ಶಿಸಬೇಕು. ಅವ್ರ ಅಕೌಂಟ್ ಅಲ್ಲಿ ಯಾವ್ದಾದ್ರು ಏನಾದ್ರು ಏನು ಇನ್ಶೂರೆನ್ಸ್ ಪಾಲಿಸೀಸ್ ಇದಾವ, ಇಲ್ಲ ಬೇರೆ ಏನಿದೆ ಅಂತ ಹೇಳ್ಬಿಟ್ಟು ಕೇಳ್ತಕ್ಕಂಥದ್ದಾಗತ್ತೆ, ಕೇಳ್ತಕ್ಕಂಥದ್ದು ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ, ಸೊ ಬ್ಯಾಂಕ್ ಮ್ಯಾನೇಜರ್ ನಾನು ಪರ್ಸನಲ್ ಆಗಿ ಮಾತಾಡಿದಂಥ ಸಂದರ್ಭದಲ್ಲಿ ಈಗ ಎಷ್ಟು ಸರ್ ಈ ಡೆಬಿಟ್ ಕಾರ್ಡ್ ಅಂತ ಒಂದು ಇವನ್ನ ಎಷ್ಟೋ ಡೆತ್ಗಳಾಗ್ತಾವಲ್ಲ, ಎಷ್ಟು ಕ್ಲೈಮ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸರ್ ನಮ್ಮ ಹತ್ರ ಬಂದಿರೋರೇ ಇಲ್ಲ ಸರ್ ಅಂತಾರೆ. 1 or 2 ಕೂಡ ಇರೋದಿಲ್ಲ. ಸೊ ಆದ್ರಿಂದ ಇಂಥವುಗಳನ್ನ ಬಳಸ್ಕೋಬೇಕು ಅಂತ ಹೇಳಿದ್ರೆ, ಸೊ ನಮ್ಮಲ್ಲಿ ಜಾಗೃತಿ ಮೂಡ್ಬೇಕಾಗತ್ತೆ. ಅವನ್ ಈಗ ಬ್ಯಾಂಕಲ್ಲಿ ಮತ್ತೆ LIC ನಲ್ಲಿ ಹೋಗಿ ತೆಗೆದುಕೊಳ್ಳದೆ ಇರ್ತಕ್ಕಂಥ ದುಡ್ಡು ಲಕ್ಷಾಂತರ ಕೋಟಿಗಳಿದೆ, ಲಕ್ಷಾಂತರ ಕೋಟಿಗಳಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಅವೇರ್ನೆಸ್ ಇಲ್ಲ. ಡೆತ್ ಆದ್ರೆ ಹೋಗಿ ಬ್ಯಾಂಕ್ ಅನ್ನ ಕನ್ಸಲ್ಟ್ ಮಾಡಬೇಕು, ನಮ್ಮ ಅಕೌಂಟ್ ಇಂದ ಯಾವ್ದಾದ್ರು ಇವು ಇದಾವ ಅಂತ ಕೇಳ್ಬೇಕು ತಕ್ಕಂಥದ್ದು, ಇನ್ಶೂರೆನ್ಸಸ್ ಇದಾವ ಅಂತ ಮನೆಯಲ್ಲಿ ಹುಡುಕ್ಬೇಕು, ಮತ್ತೆ ಮಾಡಿಸಿದಂತಹ ವ್ಯಕ್ತಿಗಳು ಕೂಡ ಸಹ ತನ್ನ ಕುಟುಂಬದಲ್ಲಿ ಮಾಹಿತಿಯನ್ನ ಕೊಟ್ಟಿರ್ಬೇಕಾಗತ್ತೆ. ಸೊ ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ ಕುಟುಂಬಗಳಿಗೆ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಇಲ್ಲಿ ಬಂದಿರತಕ್ಕಂಥವ್ರೆಲ್ರೂ ಇವತ್ತು ಎನ್ರೋಲ್ ಮಾಡಿಸ್ಕೊಳ್ಳಿ ಈ ಒಂದು ಸ್ಕೀಮ್ಸ್ಗೆ ಅಂತ ಹೇಳ್ತಾ, ಈ ಅವಕಾಶಕ್ಕಾಗಿ ವೇದಿಕೆಯಲ್ಲಿರ್ತಕ್ಕಂಥವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಮಾತು ಮುಗಿಸ್ತೇನೆ. Thank you.